ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹತ್ತನೇ ತರಗತಿಯ ಪಾಸಿಂಗ್ ಪ್ಯಾಕೇಜ್ನ ಸರಣಿ ವಿಡಿಯೋಗಳಲ್ಲಿ ಇಂದು ನಾವು ವಾಸ್ತವ ಸಂಖ್ಯೆಗಳು ಪಾಠಕ್ಕೆ ಸಂಬಂಧಿಸಿದ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಈ ಪ್ರಶ್ನೆ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕಕ್ಕೆ ಕೇಳಬಹುದು, ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಹಾಗಾಗಿ ಇದು ಯಾವ ರೀತಿಯನ್ನು ಬಿಡಿಸ್ತಾರೆ ಅನ್ನೋದು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಇದರ ವಿಡಿಯೋನ ನೋಡೋಣ. ಇಲ್ಲಿ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ಕೊಟ್ರೆ ಇದ್ರ ಪರಿಹಾರ ಯಾವ ರೀತಿ ಸಾಧಿಸಬೇಕು ಅನ್ನೋದು. ಮೊದಲಿಗೆ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಹಾಗಾದರೆ ರೂಟ್ ಮೂರು ಈಕ್ವಲ್ಸ್ ಟು ಇದು ಪಿ ಭಾಗಿಲೆ ಕ್ಯೂಕ್ಕೆ ಈಕ್ವಲ್ ಆಗಿರಬೇಕು. ಇಲ್ಲಿ P comma Q belongs to Z, ಝಡ್ಗೆ ಸೇರೋಣ. ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕಕ್ಕೆ ಸೇರಿದಾಗಿರ್ತದೆ. ಆದರೆ Q not equals to zero, Q ಸೊನ್ನೆಗೆ ಈಕ್ವಲ್ ಆಗಿಬಿಡೋದು ಮತ್ತು ಪಿ ಕಾಮ ಕ್ಯೂ ಎರಡು ಏನಾಗಿರಬೇಕು, ಸಹ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು. ನೆಕ್ಸ್ಟ್ ಏನು ಮಾಡ್ಬೇಕಂತಂದ್ರೆ ಇಲ್ಲಿ ಎರಡೂ ಕಡೆ ವರ್ಗಗೊಳಿಸಿದಾಗ ಇದನ್ನು ಎರಡೂ ಕಡೆ ವರ್ಗಗೊಳಿಸಿದಾಗ root three square equals to P square divide by Q square ಅನ್ನೋದು ಬಂತು. ಇಲ್ಲಿ ಓರೆ ಗುಣಾಕಾರ ಮಾಡಿದಾಗ ರೂಟ್ ರೂಟ್ ಕ್ಯಾನ್ಸಲ್ ಆಗಿ three Q square equals to P square ಅನ್ನೋದು ಬಂತು. ಇಲ್ಲಿ Q square equals to P square divide by three ಅಂತ ಹೇಳಾಗ್ತದೆ. ತ್ರೀಯನ್ನು ಆ ಕಡೆ ಕಳಿಸಿದಾಗ ತ್ರೀ ಅಂತ ಹೇಳಾಗ್ತು. ಏನಾಗ್ತದೆ ಅಂದ್ರೆ ಪಿ ಸ್ಕ್ವೇರನ್ನು ಪಿ ಸ್ಕ್ವೇರನ್ನು ಮೂರು ಭಾಗಿಸುತ್ತದೆ ಭಾಗಿಸುತ್ತದೆ. ಅದೇ ರೀತಿ ಅದೇ ರೀತಿ ಪಿಯನ್ನು ಕೂಡ ಮೂರು ಭಾಗಿಸುತ್ತದೆ. ಇದು ಯಾವ ರೀತಿ ಅನ್ನೋದಂದ್ರೆ ಒಂದು ಸಂಖ್ಯೆ ಇದೆ ಹದಿನೈದು ಅನ್ನೋದು, ಹದಿನೈದಕ್ಕೆ ಐದಿಂದ ಭಾಗಾಕಾರ ಮಾಡೋಣ. ಐದು ಮೂರಲೇ ಹದಿನೈದು ಅಂತ ಹೇಳಿತ್ತು. ಹದಿನೈದರ ಸ್ಕ್ವೇರ್ ಎರಡು ನೂರ ಇಪ್ಪತ್ತೈದು, ಇದನ್ನು ಕೂಡ ಐದು ಭಾಗಿಸ್ತದ. ಐದು ನಾಲ್ಕಲೆ ಇಪ್ಪತ್ತು, ಐದಲ್ಲೇ ಇಪ್ಪತ್ತೈದು. ಈ ರೀತಿ ಆ ಎರಡೂ ಸಂಖ್ಯೆಯನ್ನು ಭಾಗಿಸ್ತದ. ನೆಕ್ಸ್ಟ್ ಸ್ಟೆಪ್ ಮಾಡ್ಬೇಕಿಲ್ಲಿ ಪಿ ಈಕ್ವಲ್ಸ್ ಟು ಮೂರು ಕೆ ಆಗಿರಲಿ. ಇದನ್ನು ಸಮೀಕರಣ ಒಂದು ಅಂತ ಹೇಳಿ ತಗೊಳ್ಳೋಣ. ಇದನ್ನು ಸಮೀಕರಣ ಒಂದು ಅಂತ ಹೇಳಿ ತಗೊಳ್ಳೋಣ. ಸಮೀಕರಣ ಒಂದರಲ್ಲಿ ಸಮೀಕರಣ ಒಂದರಲ್ಲಿ ಪಿ ಈಕ್ವಲ್ಸ್ ಟು ಮೂರು ಕೆ ಆದೇಶಿಸಿದಾಗ ಏನಾಗ್ತದೆ ಇಲ್ಲಿ ಮೂರು ಕ್ಯೂ ಸ್ಕ್ವೇರ್ ಈಕ್ವಲ್ಸ್ ಟು ಮೂರು ಕೆ ಹೋಲ್ ಸ್ಕ್ವೇರ್ ಅಂತ ಹೇಳಾಗ್ತು. ಮೂರು ಕ್ಯೂ ಸ್ಕ್ವೇರ್ ಈಕ್ವಲ್ಸ್ ಟು ಒಂಬತ್ತು ಕೆ ಸ್ಕ್ವೇರ್ ಅಂತ ಹೇಳಿತು. ಕ್ಯೂ ಸ್ಕ್ವೇರ್ ಈಕ್ವಲ್ಸ್ ಟು ಒಂಬತ್ತು ಭಾಗಿಲೆ ಮೂರು ಕೆ ಸ್ಕ್ವೇರ್, ಮೂರೊಂದಲೇ ಮೂರು ಮೂರಲೆ ಒಂಬತ್ತು ಅಂತೇಳಿ ಬಂತು. ಆ ಮೂರನ್ನೇ ಈ ಕಡೆ ಕಳಿಸಿದಾಗ ಕ್ಯೂ ಸ್ಕ್ವೇರ್ ಡಿವೈಡ್ ಬೈ ಮೂರು ಈಕ್ವಲ್ಸ್ ಟು ಕೆ ಸ್ಕ್ವೇರ್ ಅಂತೇಳಿ ಬಂತು. ಆದ್ದರಿಂದ ಏನಾಗ್ಲತ್ತೆ ಇಲ್ಲಿ? ಕ್ಯೂ ಸ್ಕ್ವೇರನ್ನು ಮೂರು ಭಾಗಿಸುತ್ತದೆ. ಅದೇ ರೀತಿ ಅದೇ ರೀತಿ ಕ್ಯೂ ಅನ್ನು ಕೂಡ ಮೂರು ಭಾಗಿಸ್ತದೆ, ಮೂರು ಭಾಗಿಸುತ್ತದೆ ಭಾಗಿಸುತ್ತದೆ. ಆದ್ದರಿಂದ ಪಿ ಮತ್ತು ಕ್ಯೂ ಏನದು ಇಲ್ಲಿ? ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆಗಳದು, ಸಹ ಅವಿಭಾಜ್ಯ ಸಂಖ್ಯೆಗಳು. ಆದ್ದರಿಂದ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಸಂಖ್ಯೆ ನಮ್ಮ ಊಹೆ ಏನಾಯಿತು? ತಪ್ಪಾಯಿತು, ನಮ್ಮ ಊಹೆ ತಪ್ಪು. ಆದ್ದರಿಂದ ಇಲ್ಲಿ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಈ ರೀತಿ ಸಾಧಿಸಬೇಕು. ಮಕ್ಕಳೇ, ಇಲ್ಲಿ ಏನನ್ನು ಅಬ್ಸರ್ವ್ ಮಾಡ್ಬೇಕಂತಂದ್ರೆ ನನ್ನ ಸಂಖ್ಯೆ ರೂಟ್ ಮೂರು ಅಂತ ಹೇಳಿ ತೊಗೊಂಡೇನಿ, ರೂಟ್ ಐದು ಅಂತ ಹೇಳಿ ಬರ್ಬೋದು, ರೂಟ್ ಎರಡು ಅಂತ ಹೇಳಿ ಬರ್ಬೋದು, ಅಥವಾ ರೂಟ್ ಏಳು ಅಂತ ಹೇಳಿ ಬರ್ಬೋದು. ಸಂಖ್ಯೆ ಮಾತ್ರ ಚೇಂಜಸ್ ಆಗುತ್ತೆ, ಉಳಿದಿದ್ದೆಲ್ಲವನ್ನ ಸ್ಟೆಪ್ಸ್ಗಳನ್ನು ಸೇಮ್ ಇರುತ್ತೆ. ಇದನ್ನು ಮಾಡುವ ಮುಖಾಂತರ ತಾವು ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕಗಳನ್ನು ತಗೊಳ್ಬೋದು. ಇಂಪಾರ್ಟೆಂಟ್ ಇದೆ, ವೆರಿ ಇಂಪಾರ್ಟೆಂಟ್ ಇದು. ವಾರ್ಷಿಕ ಪರೀಕ್ಷೆಯಲ್ಲಿ ಕಂಪಲ್ಸರಿ ಬಂದೇ ಬರ್ತದೆ, ತಾವು ಪ್ರಾಕ್ಟೀಸನ್ನು ಮಾಡಬೇಕು. ಇನ್ನೊಂದು ರೀತಿಯ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, ರೂಟ್ ಮೂರು ಪ್ಲಸ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದನ್ನು ಯಾವ ರೀತಿ ಸಾಧಿಸಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ರೂಟ್ ಮೂರು ಪ್ಲಸ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಊಹಿಸೋಣ. ಮೊದಲೇ ಊಹೆ ಮಾಡಬೇಕು. ಇದೊಂದು ನಮ್ಗೆ ಗೊತ್ತು ಈಗಾಗಲೇ ರೂಟ್ ಮೂರು ಅನ್ನೋದು ಅಭಾಗಲಬ್ಧ ಸಂಖ್ಯೆ ಅಂತ, ಅದನ್ನು ಅದ್ರ ಊಹೆ ಮಾಡಿ ಈಗಾಗಲೇ ನಮ್ಗೆ ಗೊತ್ತು ರೂಟ್ ಮೂರು ಅನ್ನೋದೊಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ. ಅದನ್ನು ಭಾಗಲಬ್ಧ ಸಂಖ್ಯೆ ಇದ್ರೆ ಯಾವ ರೀತಿ ಇರ್ತಿತ್ತು ಅನ್ನೋದನ್ನು ಊಹೆದ ಮುಖಾಂತರ step by step step by step ಸಾಧಿಸಿದ ನಂತರ ಕೊನೆಯಲ್ಲಿ ಅದೊಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕು. ಇಲ್ಲಿ ರೂಟ್ ಮೂರು ಪ್ಲಸ್ ಎರಡು ಇದು ಎದಕ್ಕೆ ಈಕ್ವಲ್ ಆಗಿರಬೇಕು? ಪಿ ಭಾಗಿಲೆ ಕ್ಯೂ, ಮತ್ತಿಲ್ಲಿ P comma Q belongs to Z, ಝಡ್ಗೆ ಸೇರಿದ ಪೂರ್ಣಾಂಕಕ್ಕೆ ಸೇರಿದಾಗಿರ್ತದೆ. Q not equals to zero. P ಮತ್ತು ಕ್ಯೂಗಳೇನಾಗಿರ್ತವೆ ಇಲ್ಲಿ? ಸಹ ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು. ರೂಟ್ ಮೂರು ಈಕ್ವಲ್ಸ್ ಟು ಪಿ ಭಾಗಿಲೆ ಕ್ಯೂ ಮೈನಸ್ ಎರಡು ಅಂತ ಹೇಳಾಯ್ತು. ಅದಾದ ನಂತರ ಲಸವನ್ನು ತೆಗಿಬೇಕು. ಇಲ್ಲಿ ರೂಟ್ ಮೂರು ಈಕ್ವಲ್ಸ್ ಟು ಪಿ ಭಾಗಿಲೆ ಕ್ಯೂ ಲಸ ಕ್ಯೂ ಅನ್ನೋದು ಬಂತು. ರೂಟ್ ಮೂರು ಈ ಕಡೆ ಲಸವನ್ನು ತೆಗೆದಾಗ ಕ್ಯೂ ಲಸ ಬಂತು, ಪಿ ಮೈನಸ್ ಎರಡು ಕ್ಯೂ ಅನ್ನೋದಾಯ್ತು. ಎರಡು ಕ್ಯೂ, ಈ ಕ್ಯೂವನ್ನು ಈ ಕಡೆ ಗುಣಾಕಾರ ಆಗ್ತದೆ. ಇದ್ರ ಕೆಳಗಡೆ ಏನಿಲ್ಲ ಅಂದ್ರೆ ಒಂದು, ಅದು ಪಿ ಜೊತೆ ಗುಣಾಕಾರ ಆಗ್ತದೆ. ಇಲ್ಲಿ ಏನಾಗ್ಲತ್ತದ? ಇಲ್ಲಿ ಪಿ ಮೈನಸ್ ಎರಡು ಕ್ಯೂ ಭಾಗಿಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಇದೆ, ಒಂದು ಭಾಗಲಬ್ಧ ಸಂಖ್ಯೆ.
ಆದರೆ ರೂಟ್ ಮೂರು ಏನಿಲ್ಲಿ, ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ತಪ್ಪು, ಊಹೆ ತಪ್ಪು. ಆದ್ದರಿಂದ ರೂಟ್ ಮೂರು ಏನಾಗ್ತದೆ ಇಲ್ಲಿ? ರೂಟ್ ಮೂರು ಪ್ಲಸ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಈ ರೀತಿ ಸಾಧಿಸಬೇಕು. ಇನ್ನೊಂದು ರೀತಿಯ ಲೆಕ್ಕವನ್ನು ನೋಡೋಣ. ರೂಟ್ ಏಳು ಮೈನಸ್ ಐದು ಅಂತ ಹೇಳಿದೆ. ಮೊದಲನೇ ಲೆಕ್ಕದಲ್ಲಿ ಏನಿತ್ತು? ರೂಟ್ ಮೂರು ಪ್ಲಸ್ ಎರಡು ಅಂತ ಹೇಳಿತ್ತು. ಆ ಪ್ಲಸ್ ಎರಡನ್ನು ಆ ಕಡೆ ಹೋದಾಗ ಮೈನಸ್ ಎರಡು ಅಂತ ಹೇಳಾಗಿತ್ತು. ಇಲ್ಲಿ ಮೈನಸ್ ಐದು ಅಂತ ಹೇಳಿದ ಆ ಕಡೆ ಹೋದಾಗ ಪ್ಲಸ್ ಐದು ಅಂತ ಹೇಳಾಗ್ತದೆ. ನಾನು ಎಲ್ಲ ರೀತಿಯ ಪ್ರಶ್ನೆಗಳನ್ನು ಬಿಡಿಸಲು ಪ್ರಯತ್ನ ಮಾಡ್ತಾ ಇದ್ದೇನೆ. ರೂಟ್ ಏಳು ಮೈನಸ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಎಂದು ಸಂಖ್ಯೆ ಎಂದು ಊಹಿಸೋಣ. ಹಾಗಾದರೆ ಇದು ರೂಟ್ ಏಳು ಮೈನಸ್ ಐದು ಅನ್ನೋದು ಯಾವ ರೀತಿ ಇರಬೇಕು? ಪಿ ಭಾಗಿಲೆ ಕ್ಯೂ ರೂಪದಲ್ಲಿರಬೇಕು. ಇಲ್ಲಿ P comma Q belongs to Z ಪೂರ್ಣಾಂಕಕ್ಕೆ ಸೇರಿದ್ದು, Q not equals to zero. P ಮತ್ತು ಕ್ಯೂ ಏನಾಗಿರಬೇಕು? ಸಹ ಅವಿಭಾಜ್ಯ ಸಂಖ್ಯೆಗಳು ಸಂಖ್ಯೆಗಳು. ರೂಟ್ ಏಳು ಈಕ್ವಲ್ಸ್ ಟು ಪಿ ಭಾಗಿಲೆ ಕ್ಯೂ ಪ್ಲಸ್ ಐದು ಅನ್ನೋದು ಆಗ್ತದೆ. ಮೈನಸ್ ಐದನ್ನು ಆರ್ ಎಚ್ ಎಸ್ ಸೈಡ್ ಹೋದಾಗ ಪ್ಲಸ್ ಐದು, ಕೆಳಗಡೆ ಏನಿಲ್ಲ ಅಂದರೆ ಒಂದು, ಲಸ ತೆಗಿಬೇಕು. ರೂಟ್ ಏಳು ಈಕ್ವಲ್ಸ್ ಟು ಇಲ್ಲಿ ಕ್ಯೂ ಪಿ ಪ್ಲಸ್ ಐದು ಕ್ಯೂ, ಐದು ಕ್ಯೂ ಅನ್ನೋದು ಬಂತು. ಇಲ್ಲಿ ಪಿ ಪ್ಲಸ್ ಐದು ಕ್ಯೂ ಭಾಗಿಲೆ ಕ್ಯೂ ಒಂದು ಏನದ ಇದು? ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಸಂಖ್ಯೆ. ಆದರೆ ರೂಟ್ ಏಳು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ನಮ್ಮ ಊಹೆ ಏನಾಗ್ತದೆ? ತಪ್ಪು. ಆದ್ದರಿಂದ ರೂಟ್ ಏಳು ಮೈನಸ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಸಂಖ್ಯೆ. ಇಷ್ಟು ಬರೆದ್ರೆ ಸಾಧಿಸಿದಂಗಾಯ್ತು. ಈ ಪ್ರಶ್ನೆ ಈ ರೀತಿ ಕೇಳಿದ್ರೆ ಎರಡು ಅಂಕದ್ನು ಕೇಳ್ಬೋದು ಅಥವಾ ಮೂರು ಅಂಕದ್ನು ಕೇಳ್ಬೋದು. ಬರೀ ರೂಟ್ ಏಳು, ರೂಟ್ ಐದು, ರೂಟ್ ಮೂರು ಅಂತಂದಿದ್ರೆ ಅದು ಮೂರು ಅಂಕ ಕಂಪಲ್ಸರಿ ಕೇಳ್ತಾರೆ. ಈ ರೀತಿ ಎರಡು ಅಂಕಕ್ಕೂ ಕೇಳೋ ಚಾನ್ಸಸ್ ಇದೆ, ಮೂರು ಅಂಕಕ್ಕೂ ಕೇಳ್ಬೋದು. ಇನ್ನೊಂದು ರೀತಿಯ ನೋಡೋಣ. ಮೂರು ಮೈನಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ಎಲ್ಲ ಸ್ಟೆಪ್ಸ್ಗಳು ಸೇಮ್ ಇರ್ತವೆ, ಆದ್ರೆ ಸಂಖ್ಯೆಗಳನ್ನು ಮಾತ್ರ ಚೇಂಜಸ್ ಆಗಿರ್ತವೆ. ಮೂರು ಮೈನಸ್ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ, ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಹಾಗಾದರೆ ಮೂರು ಮೈನಸ್ ರೂಟ್ ಐದು ಎದಕ್ಕೆ ಈಕ್ವಲ್ ಇರಬೇಕು? ಪಿ ಭಾಗಿಲೆ ಕ್ಯೂ ರೂಪದಲ್ಲಿರಬೇಕು. ಇಲ್ಲಿ P comma Q belongs to Z, ಝಡ್ಗೆ ಸೇರಿದಾಗಿರಬೇಕು ಪೂರ್ಣಾಂಕಕ್ಕೆ. Q not equals to zero, P and Q, P ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆಗಳು. ನೆಕ್ಸ್ಟ್ ಇಲ್ಲೊಂದು ಇಂಪಾರ್ಟೆಂಟ್ ಸ್ಟೆಪ್ ಏನಂತಂದ್ರೆ, ಇಲ್ಲಿ ತಪ್ಪು ಮಾಡ್ತಾರೆ ವಿದ್ಯಾರ್ಥಿಗಳನ್ನ, ಮೈನಸ್ ಐದು ಅಂತ ಹೇಳಿದೆ, ಇದು ಮೂರು ಇಲ್ಲೇ ಇಟ್ಕೊಳ್ಳೋಣ. ಮೂರು ಎಲ್ ಎಚ್ ಎಸ್ ಸೈಡ್ ಇಟ್ಕೊಂಡು ಮೈನಸ್ ಐದನ್ನು ಆ ಕಡೆ ಕಳಿಸಿದಾಗ ಏನಾಗ್ತದೆ ಅಂತಂದ್ರೆ ಪಿ ಭಾಗಿಲೆ ಕ್ಯೂ ಪ್ಲಸ್ ರೂಟ್ ಐದು ಅಂತೇಳಿ ಆಗ್ತದೆ. ಮೈನಸ್ ಐದು ಇದ್ರೆ ಮಾತ್ರ ಈ ರೀತಿ ಮಾಡ್ಬೇಕು. ಇಲ್ಲಿ ಮೈನಸ್ ಐದು ಅಂತ ಹೇಳಿದೆ, ಇದು ಮೈನಸ್ ರೂಟ್ ಐದು, ಅದನ್ನು ಆ ಕಡೆ ಕಳಿಸಾಗ ಪ್ಲಸ್ ರೂಟ್ ಐದು ಅಂತ ಹೇಳಿ ಬಂತು. ಮೂರು ಮೈನಸ್ ಪಿ ಭಾಗಿಲೆ ಕ್ಯೂ ಈಕ್ವಲ್ಸ್ ಟು ರೂಟ್ ಐದು ಅಂತ ಹೇಳಾಯ್ತು. ಇಲ್ಲಿ ಲಸವನ್ನು ತೆಗೆದಾಗ ಮೂರು Q minus P divide by Q equals to root ಐದು. ಇಲ್ಲೇನಾಗ್ತದ ಅಂತಂದ್ರೆ ಇಲ್ಲಿ ಮೂರು ಕ್ಯೂ ಮೈನಸ್ ಪಿ ಭಾಗಿಲೆ ಕ್ಯೂ ಇದು ಒಂದು ಒಂದು ಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಆದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ಏನೈತಿ ಇಲ್ಲಿ? ನಮ್ಮ ಊಹೆ ತಪ್ಪು. ಆದ್ದರಿಂದ ಸೇಮ್ ಬರಿಬೇಕು, ಮೂರು ಮೈನಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಸಂಖ್ಯೆ. ಈ ರೀತಿ ನಾವು ಸಾಧಿಸಬೇಕಾಗಿದೆ. ವಿದ್ಯಾರ್ಥಿಗಳೇ, ಕೇವಲ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಈ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರಂಕ ಕಟ್ಟಿಟ್ಟ ಬುತ್ತಿ ಇದ್ದಂಗೆ ಇರ್ತಾವ. ದಯಮಾಡಿ ಇದನ್ನು ಪ್ರಾಕ್ಟೀಸ್ ಮಾಡುವ ಮುಖಾಂತರ ಎಲ್ಲ ನನ್ನ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕಗಳನ್ನು ಪಡೆಯಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೇನೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.